Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
BJP ಕಾರ್ಯಕರ್ತ ವಿನಯ್ ಸೋಮಯ್ಯನವರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅತೀವ ನೋವನ್ನು ಕೊಟ್ಟಿರ್ತಕ್ಕಂಥ ವಿಚಾರ. ಮತ್ತು ಶಾಸಕರು ಕೂಡ ಎಸ್ ಪೊನ್ನಣ್ಣನವರು ನಿನ್ನೆ ಮಾಧ್ಯಮಗಳ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಅತೀವ ದುಃಖ ಆಗಿದೆ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಕುಟುಂಬಕ್ಕೆ ಈ ನಷ್ಟವನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಭಗವಂತ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತೇವೆ. ಈಗ ನೋಡಿ, ಏನು ವಿನಯ್ ಅವರು ಆತ್ಮಹತ್ಯೆ ನಿರ್ಧಾರವನ್ನು ದುಡುಕಿ ಏನು ತಗೊಂಡ್ರು, ಅದನ್ನು ಭಾರತೀಯ ಜನತಾ ಪಕ್ಷದವರು ರಾಜಕಾರಣಕ್ಕೋಸ್ಕರ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಸಂಸ್ಕೃತಿ ಅಲ್ಲ. ಯಾಕೆ ಅಂತ ಹೇಳಿದರೆ ನೋಡಿ, ಕಾಂಗ್ರೆಸ್ ಪಕ್ಷದ ವಕ್ತಾರರು ನಮ್ಮ ಶಾಸಕರನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಅವರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. 2ನೇ ತಾರೀಕು ಫೆಬ್ರವರಿ ದೂರು ದಾಖಲಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯ ಒತ್ತಡ ಕೂಡ ಯಾರಿಂದನೂ ಹೋಗಲಿಲ್ಲ. ಮತ್ತು ಪೊಲೀಸ್ನವರು ಕೂಡ ತಕ್ಷಣ ದೂರನ್ನು ದಾಖಲು ಮಾಡಿಕೊಂಡಿಲ್ಲ. ಅವರು ಸುಮಾರು 2 ದಿವಸ ಅದನ್ನು ತನಿಖೆ ಮಾಡಿ ಮೇಲ್ನೋಟಕ್ಕೆ ಏನು ಅಪರಾಧ ಆಗಿರ್ತಕ್ಕಂಥದ್ದಕ್ಕೆ ಎಲ್ಲ ಸಾಕ್ಷ್ಯಗಳು ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು 2 ದಿವಸ ನಂತರ ಆ ಪ್ರಕರಣವನ್ನು ದಾಖಲೆ ಮಾಡಿರ್ತಕ್ಕಂಥದ್ದು. ತದನಂತರ ವಿನಯ್ ಅವರು ನ್ಯಾಯಾಲಯದ ಮೊರೆ ಹೋಗಿ ಅದನ್ನು ತನಿಖೆಗೆ ತಡೆಯಾಜ್ಞೆಯನ್ನು ಕೂಡ ಅವರು ತಂದಿದ್ದಾರೆ. ಆದ ನಂತರ ತಿಂಗಳುಗಳಗಟ್ಟಲೆ ಸಮಯ ಕೂಡ ಕಳೆದಿದೆ. ಈಗ ಏನು ಅವರು ಇವತ್ತೇನು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ, ಯಾವುದೇ ಒಂದು ಅದರಲ್ಲಿ ಒಂದು ಪತ್ರವನ್ನು ಬರೆದಿರ್ತಕ್ಕಂಥ ವಿಚಾರ ಇರ್ಬೋದು ಅಥವಾ ಯಾವುದೇ ಒಂದು ಹೇಳಿಕೆಯನ್ನು ಅವರು ದಾಖಲು ಮಾಡ್ತಕ್ಕಂಥದ್ದಲ್ಲ, ಒಂದು ವಾಟ್ಸಪ್ಪಿನ ಸಂದೇಶದ ವಿಚಾರ ಬಂದಿದೆ. ಈಗಾಗಲೇ ಶಾಸಕ ಎಸ್ ಪೊನ್ನಣ್ಣನವರು ಹೇಳಿದ್ದಾರೆ, ನಾವೇನು ಅಮೂಲ್ಯ ಜೀವವನ್ನು ಕಳ್ಕೊಂಡಿದ್ದೀವಿ, ಅದಕ್ಕೆ ತುಂಬ ನೋವಾಗಿದೆ, ದುಃಖ ಇದೆ, ಆ ಕುಟುಂಬದ ಜೊತೆ ನಾವು ನಿಂತ್ಕೊಳ್ತೇವೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅವರು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ವಕ್ತಾರರು ಕೂಡ ಕಾನೂನು ಪ್ರಕಾರವಾಗಿ ಅವರಿಗೆ ಯಾವುದೇ ಧಮಕಿ ಹಾಕುವಂಥ ಕೆಲಸವೋ ಅಥವಾ ಇನ್ನಿತರ ವಿಚಾರದಲ್ಲಿ ಅವರಿಗೆ ಮಾನಸಿಕ ಹಿಂಸೆ ಕೊಡುವಂಥ ಕೆಲಸ ಮಾಡಿದಾರಾ? ಇಲ್ಲ. ಈಗ ಯಾವುದೇ ಪಕ್ಷದ ವಕ್ತಾರರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಅಥವಾ ಜನತಾದಳನೇ ಇರ್ಬೋದು, ಯಾವುದಾದ್ರೂ ಯಾರಿಗೋ ಒಂದು ತೇಜವಧೆ ಮಾಡಿದಾಗ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಾಸಕರ ಮೇಲೆ ವಿನಾಕಾರಣ ಅವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಸುಳ್ಳು ವಿಚಾರಗಳನ್ನು ಜಾಲತಾಣದಲ್ಲಿ ಹಾಕ್ತಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಏನು ದಾಖಲೆ ಮಾಡಬೇಕು, ಅದನ್ನು ಅವರು ದೂರನ್ನು ದಾಖಲು ಮಾಡಿದ್ದಾರೆ ಹೊರತು ಕಾನೂನನ್ನು ಪಾಲನೆಯನ್ನು ಮಾಡಿದ್ದಾರೆ. ಇವರು ಕೂಡ ನ್ಯಾಯಾಲಯದಿಂದ ಅದಕ್ಕೆ ತಡೆಯಾಜ್ಞೆಯನ್ನು ಕೂಡ ತನಿಖೆಗೆ ತಂದಿದ್ದಾರೆ. ಈಗ ಈ ಹಂತದಲ್ಲಿ ತಿಂಗಳುಗಟ್ಟಲೆ ಕಳೆದ ಮೇಲೆ ಏನೊಂದು ಆತ್ಮಹತ್ಯೆ ಆಗಿದೆ, ಈಗ ಮೊಟ್ಟ ಮೊದಲನೇದಾಗಿ ಅದಕ್ಕೆ ಮೂಲ ಏನು ಅಂತದನ್ನು ತನಿಖೆ ಆಗಬೇಕಾಗ್ತದೆ. ಮತ್ತು ಅದನ್ನು ಏನು ಈ ರಾಜಕಾರಣಕ್ಕೆ ಬಳಸ್ತಕ್ಕಂಥ ವಿಚಾರ ಇದೆಯಲ್ಲ, ಖಂಡಿತ ಇದು ಒಂದು ಒಳ್ಳೆಯ ಸಂಸ್ಕೃತಿಯಲ್ಲ. ಜನರ ಭಾವನೆಗಳನ್ನ ಕೆದಕುವಂತಹ ಒಂದು ಪ್ರಯತ್ನಗಳು ಏನು ಆಗ್ತಾ ಇದೆ, ಖಂಡಿತ ಅದು ಒಳ್ಳೆಯ ಸಂಸ್ಕೃತಿ ಅಲ್ಲ. ಇದರಿಂದ ದಯಮಾಡಿ ಎಲ್ಲರೂ ಸೇರಿ ಆ ಕುಟುಂಬದ ಜೊತೆ ಇವತ್ತು ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.